ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಸುಮಾರು 2 ತಾಸಿಗೂ ಹೆಚ್ಚು ಕಾಲ ಕರೆಂಟ್ ಇಲ್ಲದೆ ಮಕ್ಕಳು, ಬಾಣಂತಿಯರು ಸೇರಿದಂತೆ ಸಿಬ್ಬಂದಿಗಳು ಪರದಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿತ್ತು. vijayanagara ಜಿಲ್ಲೆಯ ಹೊಸಪೇಟೆ ನಗರದ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನಿನ್ನೆ ಬೆಳಗ್ಗೆಯಿಂದ ಕರೆಂಟ್ ಹೋಗಿದ್ದು, ರಾತ್ರಿ ಏಕಾಏಕಿ ಜನರೇಟರ್ ಕೂಡ ಆಫ್ ಆಗಿದೆ. ಇದರಿಂದ ಐಸಿಯು ಸೇರಿದಂತೆ ಸಾಮಾನ್ಯ ವಾರ್ಡ್ಗಳಲ್ಲಿ ಪುಟ್ಟ ಪುಟ್ಟ ಮಕ್ಕಳು, ಬಾಣಂತಿಯರು ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು ಏನು ಮಾಡಬೇಕೆಂದು ತೋಚದೆ ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡು ಆಸ್ಪತ್ರೆಯ ಮೇಲಾಧಿಕಾರಿಗಳಿಗೆ ಇಡೀ ಶಾಪ ಹಾಕುತ್ತಾ ಓಡಾಟ ನಡೆಸುವ ದೃಶ್ಯ ಕಂಡುಬಂದಿತ್ತು.
ಏನಣ್ಣ, ಕರೆಂಟ್ ಹೋಗೈತಾ? ಯಾವಾಗಿಂದ ಹೋಗೈತಮ್ಮ? ಹೌದಾ? ಎಷ್ಟು ತಾಸು?
ಒಂದೂವರೆ ತಾಸು ಆಯ್ತಣ್ಣ, 1.5 2 ತಾಸು ಆಯ್ತು ಕರೆಂಟ್ ಹೋಗಿ.
ಸರ್.
ಯಾರು
ವಿಡಿಯೋ ಮಾಡಕಂತೀನಿ ಮಾಡೋಣ.
ಲೈವ್ ಬಿಡ್ಲಿ ಸತ್ ಕರೆಂಟ್ ನೋಡ್ತಾನೆ
ICUದಾಗ ಒಂದು ಸ್ವಲ್ಪ ಹೋಯ್ ಬಾಣ.
ಹೋಗೋಣ ನಾವು. ಆ ಪಾಪ ಹೆಸರು 4:30 ಡೆಲಿವರಿ ಆಗೈತೆ. ಐಸೂರು ಐತೆ ಅಬ್ಸರ್ವೇಷನಲ್ಲಿ.
ಹಲೋ.
1.5 ಅವರ್ ಆಯ್ತು, ಕರೆಂಟ್ ಇಲ್ಲ, ಏನಿಲ್ಲ, UPS on ಆಗಿಲ್ಲ. ಸರಿ ಅಣ್ಣ, ಸರ್ಕ ಸರ್, ಅದು ಕೊಡ್ರಿ ಸರ್, ಅದು ಎಲ್ಲಿ? ಪಾಂಡು ಬಾಯ್ ಐತೆ, ಲೈಟ್ ಹಾಕೊಂಡು ವಿಡಿಯೋ ಮಾಡೋದು. ಹೌದಾ?